ಇಲ್ಲಿಂದ ಇಲ್ಲೇ ಹೋಗ್ತಾ ಇದ್ದೀನಿ ನಾನು. ಎಲ್ಲ ಪ್ರೋಗ್ರಾಮ್ಸ್ ಇದಾವೆ. ಮಾಡಿ ಎಲ್ಲ ಶುಭಾಶಯಗಳು. ದಶಮಾನೋತ್ಸವ ಅಂದ್ರೆ ಇಷ್ಟು ಅದೃಷ್ಟ.
ಎಲ್ಲರೂ
ಸೂಪರ್. ಬಟ್ ಬರಕ್ಕಾಗಲಿಲ್ಲ. ಬ್ಯಾಡ ಬಿಡ್ರಿ. ನಾನು ನೀರೇ ಕುಡ್ದೆ. ಮುಗಿಸ್ಬಿಡೋಣ, ನಾನು ಎರಡು ವಿಸಿಟ್
ಮುಂದೆ.
ನಮ್ಮ AR ಎಲ್ಲ ಇದಾರಲ್ಲ ಕಮಿಟಿಯವರು.
ARS committee.
ಬನ್ನಿ. ನಂದು ಕೊಪ್ಪಳ ಜಿಲ್ಲೆ ಪ್ರವಾಸ, ಎಲ್ಲ ಜಿಲ್ಲೆಗಳ ಆಲ್ಮೋಸ್ಟ್ ನಾನು ಮುಗಿಸಿರೋದ್ರಿಂದ ಇನ್ನೊಂದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಕೊಪ್ಪಳ ಸಹ ಉಳಿದಿತ್ತು. ಸೊ ಹಾಗಾಗಿ ನಾವು ಈ ಜಿಲ್ಲೆಗೆ ಬಂದ್ವಿ. ಮತ್ತು ಈ ತಾಲೂಕು ಆಸ್ಪತ್ರೆಯಲ್ಲಿ ಅಂದರೆ ಕೆಲವಾರು ಕಂಪ್ಲೇಂಟ್ಸು ನನಗೆ ಮಾಹಿತಿ ಬಂದಿತ್ತು. ಒಂದೇನಂತಂದರೆ ಔಷಧಿಗಳನ್ನು ಹೊರಗೆ ಬರ್ಕೊಡೋದಾಗಲಿ ಅಥವಾ ಇಲ್ಲಿ ಡಾಕ್ಟರ್ಸು ಫುಲ್ ಟೈಮ್ ಇರೋದಿಲ್ಲ, ಹಾಗಾಗಿ ಪೇಷಂಟ್ಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳೋದಾಗಲಿ, ಅದೇ ಎಲ್ಲ, ಮತ್ತು ಈ ಇನ್ವೆಸ್ಟಿಗೇಷನ್ಸ್ಗೆಲ್ಲ ಹೊರಗಡೆ ಬರ್ಕೊಡ್ತಾರೆ ಅಂತ ಹೇಳೋದಾಗಲಿ.
ಬ್ಲಡ್ ಚೆಕಪ್.
ನಾವು ಒಳಗಡೆ ಬಂದಿದ ತಕ್ಷಣವೇ ಒಂದು ಪೇಷಂಟ್, ಒಂದು ಹೆಣ್ಮಗಳು ಹೇಳಿದ್ಲು, 12 ಗಂಟೆಗೆ ಬಂದರೆ 12 ಗಂಟೆಗೆ ಬ್ಲಡ್ ನಾವು ಚೆಕ್ ಮಾಡೋದಿಲ್ಲ, ಬ್ಲಡ್ ರಿಪೋರ್ಟ್ ಕೊಡೋದಿಲ್ಲ. ಇಲ್ಲೇ ಗೇಟ್ ಹತ್ರನೇ ಒಬ್ಬರು ಬ್ಲಡ್ ಚೆಕ್ ಮಾಡೋ ಒಂದು ಲ್ಯಾಬ್ ಏನೋ ಇಟ್ಕೊಂಡಿದಾರಂತೆ. ಸೊ ಅಲ್ಲಿ ಎಲ್ಲ ಮಾಡಿಸ್ಕೊಂಡು ಬರುವಂಥ ಪೇಷಂಟ್ಸ್ ಎಲ್ಲ ನಮಗೆ ಇವತ್ತು ಓಪನ್ ಆಗಿ ಹೇಳ್ತಾ ಇದ್ರು. ಸೊ ಕುಡಿಯೋ ನೀರು ಸಹ ಎಲ್ಲ ತಾಲೂಕು ಆಸ್ಪತ್ರೆ ಒಳಗಡೆ ಇದ್ದರೆ ಇದೇನೋ ಆಚೆ ಕಡೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಂಗೆ ಯಾಕೆ ಅಂತ ಗೊತ್ತಾಗಲಿಲ್ಲ. ಬಟ್ ಎಲ್ಲ ಪೇಷಂಟ್ಸ್ ಹತ್ರ ಎಲ್ಲ ಕ್ಯಾನ್ಗಳು ಕೊಡ್ತೀವಿ ಅಂತ. It is not important to give can or not. ನಾವು ಫಿಲ್ಟರ್ಸ್ನ ಒಳಗಡೆ ಆಸ್ಪತ್ರೆ ಒಳಗಿಡಬೇಕು. ಯಾಕೆ ಆಚೆ ಕಡೆ ಇದೆ, ಅದು RO ಆಚೆ ಕಡೆ ಇದೆ, ನಂಗೆ ಗೊತ್ತಾಗ್ತಾ ಇಲ್ಲ. ಸೊ ಇವಾಗ ನಾನು ಎಲ್ಲವನ್ನೂ ಚೆಕ್ ಮಾಡ್ತಾ ಬಂದಾಗ ಈಗಲೂ ಯಾವುದೇ ಗರ್ಭಿಣಿ ಅಥವಾ ಬಾಣಂತಿ ಅಥವಾ ಯಾರೂ ಇರಲಿಲ್ಲ. ಒಂದು ಲಾಸ್ಟ್ 2 ಮಂತ್ಸಿಂದ ಡಿಲಿವರಿ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಯಾಕಂದರೆ ಡಾಕ್ಟ್ರು ಇರಲಿಲ್ಲ, ಫಸ್ಟ್ ಇದ್ದವ್ರು ಬಿಟ್ಟು ಹೋಗಿದ್ದಾರೆ, ಈಗ ಯಾರೋ ಹೊಸಬ್ರು ಬಂದಿದ್ದಾರೆ, ಹಾಗಾಗಿ ಕಡಿಮೆ ಇದೆ ಅಂತ ಅವ್ರು ಹೇಳ್ತಾ ಇದ್ರು. ಸೊ ಇವೆಲ್ಲ ವಿಷಯಗಳನ್ನು ನಾನು DC ಆಫೀಸಲ್ಲಿ, ಮತ್ತು ಇವರು ಸ್ಥಾಯಿ ಸಮಿತಿ ಇರುತ್ತೆ, ಲೋಕಲ್ ಸ್ಥಾಯಿ ಸಮಿತಿ, ಅದು ಭಾಳ ಪವರ್ಫುಲ್ ಇರುತ್ತೆ. ಪ್ರತಿ 3 ಮಂತ್ಸಿಗೆ ಒಂದ್ಸಲ ಇವರು ಮೀಟಿಂಗ್ ಮಾಡಬೇಕು. ಅವಾಗ ಏನಾಗುತ್ತೆ, ಹೊರಗಡೆ ಜನರ ಅಭಿಪ್ರಾಯ, ಇಲ್ಲಿ ಪೇಷಂಟ್ಗಳ ತೊಂದರೆ, ಅವೆಲ್ಲ ಅವಕ್ಕೆ ಒಂದು ನಮ್ಮ ಈ ಕ್ಷೇತ್ರದ MLA ಇವರೆಲ್ಲ ಗಮನಕ್ಕೆ ಬಂದು ಇದು ಆಸ್ಪತ್ರೆ ಒಳ್ಳೆ ರೀತಿಯಲ್ಲಿ ನಡೆಯೋಕ್ಕೆ ಒಂದು ಅನುಕೂಲ ಆಗುತ್ತೆ. ಸೊ ವರ್ಷಾನುಗಟ್ಲೆಯಿಂದ ಇವರು ಆ ಒಂದು ಮೀಟಿಂಗೇ ಮಾಡಿಲ್ಲ. ನಿನ್ನೆ ಏನೋ ನಾನು ಬರೋ ಒಂದು ಮೆಸೇಜ್ ಗೊತ್ತಾಗಿ ನಿನ್ನೆ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗಲ್ಲೂ ಸಹ ಹಲವಾರು ಪ್ರಾಬ್ಲಮ್ಸ್ ಎಲ್ಲ ರೇಸ್ ಮಾಡಿದ್ದಾರೆ. ಮತ್ತೆ ಹೊರ ಗುತ್ತಿಗೆದಾರರದ್ದು ಸಮಸ್ಯೆ ಇದೆ. ಅವ್ರಿಗೂ ಈ ಏಜೆನ್ಸಿಯಿಂದ ಕಡಿಮೆ ದುಡ್ಡು ಬರ್ತಾ ಇದೆ.
ಕಾಯಕಲ್ಪಕ್ಕೆ ಸೆಲೆಕ್ಟ್ ಆದಂಥ ಆಸ್ಪತ್ರೆ ಇದು. ಕೆಲವು ವರ್ಷಗಳ ಹಿಂದೆ ಕಾಯಕಲ್ಪ ಆಸ್ಪತ್ರೆ ಸೆಲೆಕ್ಟ್ ಆಗಿದ್ದಂಥ ಆಸ್ಪತ್ರೆ ಇದು. ಹೀಗಾಗಿ ಯಾವುದೇ ಸಮಸ್ಯೆ ಇರಲಿಲ್ಲ ಹಿಂದೆ ಹೋಗಿ. ಇತ್ತೀಚೆಗೆ ಈ ಸಮಸ್ಯೆ ಉದ್ಭವ ಆಗಿದೆ.
ಅದೇ ನಾನು ಇವತ್ತೆಲ್ಲ ನೋಡಿದ್ದೀನಲ್ಲ, ಅದನ್ನೆಲ್ಲ ನಾನು DC ಅವ್ರ ಗಮನಕ್ಕೆ ತಗೊಂಬಂದು, ಯಾಕಂದರೆ ಇದು ತಾಯಿ ಮಗುವಿನ ಆಸ್ಪತ್ರೆನೂ ಸಹ ಆಗಿರೋದ್ರಿಂದ ಆ ಥರ ಯಾವುದು ಸಮಸ್ಯೆ ಉದ್ಭವ ಆಗಬಾರ್ದು. ಸರ್ಕಾರ ಅಷ್ಟೆಲ್ಲ ಅನುಕೂಲಗಳನ್ನು ಕೊಟ್ಟಾಗ, ಅನುದಾನಗಳನ್ನು ಕೊಟ್ಟಾಗ, ಎಸ್ಪೆಷಲಿ ಆಸ್ಪತ್ರೆಗಳಿಗೆ ಭಾಳಷ್ಟು, ಆಮೇಲೆ ಎಕ್ಸ್ರೇ ಮಷಿನ್ಸ್ ಆಗಲಿ, ಹೊಸ ಹೊಸ ಎಲ್ಲವೂ ಇದೆ ಇಲ್ಲಿ ಆ್ಯಕ್ಚುಲಿ.